ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪವಿತ್ರ ಕುರ್ಆನ್ನಲ್ಲಿ ಹಲವು ಸ್ಥಳಗಳಲ್ಲಿ ಮನುಷ್ಯರೊಂದಿಗೆ ಸಹಬಾಳ್ವೆ ನಡೆಸುವ ಪ್ರಾಣಿಗಳ ಬಗ್ಗೆ ಉಲ್ಲೇಖವಿದೆ. ಕುದುರೆ, ಕತ್ತೆ, ಖಚ್ಚರ ಮುಂತಾದವುಗಳ ಬಗ್ಗೆ ಕುರ್ಆನ್ ಉಲ್ಲೇಖಿಸಿದೆ. ಈ ಉಲ್ಲೇಖಗಳಿಂದ ಈ ಪ್ರಾಣಿಗಳೆಲ್ಲವೂ ಮನುಷ್ಯರ ಬಳಕೆಗಾಗಿಯೇ ಸೃಷ್ಟಿಸಲ್ಪಟ್ಟಿವೆ ಎಂಬುದು ಸ್ಪಷ್ಟವಾಗುತ್ತದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಾಣಿಗಳನ್ನು ಸಾಕಿದ್ದರು ಮತ್ತು ಪ್ರಯಾಣ, ಆಹಾರ ಮುಂತಾದವುಗಳಿಗಾಗಿ ಬಳಸಿದ್ದರು ಎಂಬುದು ಹದೀಸ್ಗಳಿಂದ ಸ್ಪಷ್ಟವಾಗುತ್ತದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರಿಗಳನ್ನು ಮತ್ತು ಒಂಟೆಗಳನ್ನು ಹೊಂದಿದ್ದರು. ಅವುಗಳ ಹಾಲನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಕುಟುಂಬವೂ ಬಳಸುತ್ತಿದ್ದರು. ಇವೆಲ್ಲದರಿಂದ ಒಂದು ವಿಷಯ ಸ್ಪಷ್ಟವಾಗುತ್ತದೆ: ಪ್ರಾಣಿಗಳನ್ನು ಸಾಕುವುದರಲ್ಲಿ ಯಾವುದೇ ತಪ್ಪಿಲ್ಲ. ಕಟ್ಟಿಹಾಕುವುದು, ಪಂಜರದಲ್ಲಿ ಇಡುವುದು, ಹಾಲು ಕರೆಯುವುದು ಮುಂತಾದವು ಕ್ರೂರತೆಯ ಪಟ್ಟಿಯಲ್ಲಿ ಸೇರಿಕೊಳ್ಳುವುದಿಲ್ಲ. ಇದೇ ರೀತಿಯಾಗಿ ನಾವು ಪ್ರೀತಿಯಿಂದ ಸಾಕುವ ಪ್ರಾಣಿ ಎಂದರೆ ಬೆಕ್ಕು. ಬೆಕ್ಕಿನೊಂದಿಗೆ ಸೌಮ್ಯವಾಗಿ ವ್ಯವಹರಿಸಬೇಕು. ಅನೇಕ ಮಹಾನ್ ವ್ಯಕ್ತಿಗಳು ಬೆಕ್ಕುಗಳನ್ನು ಪ್ರೀತಿಯಿಂದ ಸಾಕಿದ್ದನ್ನು ನಾವು ಕಾಣಬಹುದು. ಇವುಗಳೊಂದಿಗೆ ಸಹಜೀವಿಗಳಂತೆ ಮಾನವೀಯವಾಗಿ ಮಾತ್ರ ವ್ಯವಹರಿಸಬೇಕು ಎಂದು ಇಸ್ಲಾಂ ಕಲಿಸುತ್ತದೆ. ಮನುಷ್ಯರಿಗೆ ತೋರಿಸುವಂತೆಯೇ ಪ್ರಾಣಿಗಳಿಗೆ ಕ್ರೂರವಾಗಿ ವ್ಯವಹರಿಸುವುದು ಶಿಕ್ಷೆಗೆ ಕಾರಣವಾಗುತ್ತದೆ ಮತ್ತು ಪ್ರೀತಿಯಿಂದ ಸಂನಾದಿಸುವುದು ದೇವರ ಸಂತೃಪ್ತಿಯನ್ನು ಗಳಿಸಲು ಕಾರಣವಾಗುತ್ತದೆ. ಒಬ್ಬ ಪಾಪಿಷ್ಠ ಮಹಿಳೆಯ ಸ್ವರ್ಗಪ್ರವೇಶಕ್ಕೆ ಕಾರಣವಾಯಿತು ಮತ್ತು ಮತ್ತೊಬ್ಬಳ ನರಕಪ್ರವೇಶಕ್ಕೆ ಕಾರಣವಾಯಿತು. ಸಹಜೀವಿಗಳ ಬಗೆಗಿನ ಅವರ ವರ್ತನೆಯನ್ನು ಅವಲಂಬಿಸಿತ್ತು ಎಂದು ತಿರು ಹದೀಸ್ ಕಲಿಸುತ್ತದೆ. ಈ ಪ್ರೀತಿಯ ಬೆಕ್ಕುಗಳು ನಮ್ಮ ಬಳಿಗೆ ಬಂದಾಗ ಕೆಲವು ಸಂದೇಶಗಳನ್ನು ನೀಡುತ್ತವೆ. ಅವು ಅಲ್ಲಾಹನ ಕೃಪೆಗಳನ್ನು ನೆನಪಿಸುತ್ತವೆ. ಹಸಿವಿನಿಂದ ಕಂಗಾಲಾಗಿ ನಮ್ಮ ಮುಂದೆ ಕಾಣಿಸಿಕೊಳ್ಳುವ ಬೆಕ್ಕಿನ ಮೂಲಕ ಐದು ಬಾರಿ ಮತ್ತು ಅಗತ್ಯಕ್ಕೂ ಅನಗತ್ಯಕ್ಕೂ ಅಲ್ಲಾಹನು ನಮಗೆ ಒದಗಿಸಿದ ರಿಜ್ಕ್ನನ್ನು, ಅಂದರೆ ಆಹಾರ, ಮನೆ, ಬಟ್ಟೆ, ವಾಹನ ಮುಂತಾದವುಗಳನ್ನು ನೆನಪಿಸುತ್ತದೆ. ಇದರ ಮೂಲಕ ದೇವರ ಕಡೆಗಿನ ಚಿಂತನೆಯನ್ನು ಬಲಪಡಿಸಬಹುದು. ಇದಲ್ಲದೆ ಈ ಬೆಕ್ಕುಗಳು ತನ್ನ ಸಹಜೀವಿಯ ಅಗತ್ಯಗಳನ್ನು ತನ್ನ ಅಗತ್ಯಗಳಂತೆಯೇ ಪರಿಗಣಿಸಬೇಕು ಎಂದು ನಮ್ಮನ್ನು ಎಚ್ಚರಿಸುತ್ತವೆ. ಈ ಸ್ವಭಾವ ಬರುವವರೆಗೆ ಯಾರೂ ಸತ್ಯವಿಶ್ವಾಸಿಯಾಗಲಾರರು ಎಂದು ತಿರು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಜೊತೆಗೆ ಆಹಾರ ಬೇಕಾದವನಿಗೆ ಆಹಾರ ನೀಡುವುದು ಎಂಬ ದಾನಧರ್ಮದಲ್ಲಿ ಮೊದಲ ಸ್ಥಾನದಲ್ಲಿರುವ ಮಹಾನ್ ಕಾರ್ಯವನ್ನು ನಮಗೆ ನೆನಪಿಸುತ್ತದೆ. ಈ ಪ್ರೀತಿಯ ಪ್ರಾಣಿಗಳು ದೇವರ ಕಡೆಗಿನ ದೂರವನ್ನು ಕಡಿಮೆ ಮಾಡುವ ಸಲಹೆಗಳೊಂದಿಗೆ ನಮ್ಮನ್ನು ಸಂನಾದಿಸುತ್ತವೆ. ವಿಶ್ವದ ಪ್ರತಿಯೊಂದು ವಿದ್ಯಮಾನದಲ್ಲೂ ಅಲ್ಲಾಹನ ಕಡೆಗೆ ನೋಡುವ ಮಾರ್ಗವಿದೆ. ಈ ರೀತಿಯ ಜೀವನವನ್ನು ನಡೆಸುವ ಮೂಲಕ ಯಶಸ್ವಿಗಳಾಗಲು ದೇವರು ಸಹಾಯ ಮಾಡಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣಕರ್ತರಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕೆಂದು ನೆನಪಿಸುತ್ತೇನೆ.
ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.